ಮೊದಲ ಪ್ರಶ್ನೆ ಬಂದು, ಸುದ್ದಿಯಲ್ಲಿ ಆಗಾಗ ಕಂಡುಬರುವ ಭರತ್ಪುರ ಪಕ್ಷಿಧಾಮ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಉತ್ತರ ಬಂದು ರಾಜಸ್ಥಾನ್. ನೆಕ್ಸ್ಟ್ ಪ್ರಶ್ನೆ ಬಂದು, ಪ್ರಪಂಚದಲ್ಲಿ ಅತಿ ಹೆಚ್ಚು ಹಣವನ್ನು ವಿದೇಶದಿಂದ ಸ್ವೀಕಾರ ಮಾಡುವ ದೇಶ ಯಾವುದು? ಉತ್ತರ ಭಾರತ. ನೆಕ್ಸ್ಟ್ ಪ್ರಶ್ನೆ ಬಂದು, ಐದನೆಯ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ನಲ್ಲಿ ಭಾರತದ ಯಾವ ರಾಜ್ಯವು ಪದಕಗಳ ಪಟ್ಟಿಯಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿದೆ? ಉತ್ತರ ಮಹಾರಾಷ್ಟ್ರ. ನೆಕ್ಸ್ಟ್ ಪ್ರಶ್ನೆ ಬಂದು, ಬಾಲ ರಕ್ಷಾ ಮೊಬೈಲ್ ಅಪ್ಲಿಕೇಶನ್ ಪ್ರಾರಂಭಿಸಿದ ಸಚಿವಾಲಯ ಯಾವುದು? ಉತ್ತರ ಕೇಂದ್ರ ಆಯುಷ್ ಸಚಿವಾಲಯ. ನೆಕ್ಸ್ಟ್ ಪ್ರಶ್ನೆ ಬಂದು, ಇತ್ತೀಚಿನ 2021-22 ಮಾಹಿತಿ ಪ್ರಕಾರ ಯಾವ ಎರಡು ರಾಜ್ಯಗಳು ದೇಶದ ಅಗ್ರ ಹೂಡಿಕೆ ತಾಣಗಳಾಗಿವೆ? ಉತ್ತರ ಬಂದು ಗುಜರಾತ್ ಮತ್ತು ರಾಜಸ್ಥಾನ್.